ಸೊ ಫಸ್ಟ್ನೇ ಆರ್ಡ್ರ್ ಪಿಕ್ ಮಾಡೋಣ ಅಂತ ಬಂದಿದ್ದೆ, ಬಟ್ ಆದರೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಐಟಮ್ ಇಲ್ಲ ಅಂತೆ. ಸೊ ಇದನ್ನು ಕಸ್ಟಮರು ಕ್ಯಾನ್ಸಲ್ ಮಾಡ್ತೀನಿ ಅಂತಂದರು. ಐವತ್ತು ರೂಪಾಯಿ ನಲವತ್ತ್ಮೂರು ಆರ್ಡ್ರಿಗೆ ಮೂರು ಸಾವಿರದ ನೂರು ರೂಪಾಯಿ. ಸೊ ಇದು ಗೊತ್ತಿದೆ ಅಲ್ವ? ಏನಣ್ಣ ಈ ಎಷ್ಟೊತ್ತಣ್ಣ? ಹದಿನೈದು ನಿಮಿಷ ಆಯಿತು. ಚಟ್ ಚಟ್ನಿ ಇಲ್ಲ ಅಂತ ಹದಿನೈದು ನಿಮಿಷ ವೆಯ್ಟ್ ಮಾಡಿಸಿದ್ರೆ ಹೆಂಗಣ್ಣ? Thank you sir, thank you ma'am, thank you, thank you Vaishnavi, thank you.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ಇಂಡಿಪೆಂಡೆನ್ಸ್ ಡೇ. ಸೊ ಎಲ್ಲ ನನ್ನ ಸ್ನೇಹಿತರಿಗೆ ಮತ್ತು ನನ್ನ ಸ್ನೇಹಿತರ ಕುಟುಂಬಸ್ಥರಿಗೆ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಸೊ ನನಗೆ ಗೊತ್ತಿರೋ ಪ್ರಕಾರ ಇನ್ನೂ ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆಯಾ ಕಂಪ್ಲೀಟ್ಲಿ ಅಂತಂದರೆ ಗೊತ್ತಿಲ್ಲ. ಬಟ್ ಸ್ವತಂತ್ರ ಏನೋ ಬಂದೈತೆ, ಆದರೆ ಅದನ್ನು ಆಚರಿಸ್ಕೊತೀವಿ. ಬಟ್ ಸ್ವತಂತ್ರವಾಗಿ ಜೀವನ ಮಾಡೋಕ್ಕೆ ಕಷ್ಟ ಇದೆ. So okay, end of the day ಇವತ್ತು ನಮ್ಮ ಆಫರ್ ಏನು, ನಾನು ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಹೇಳೋದಾದರೆ, ಇವತ್ತು ನಾನು ಸ್ವಿಗ್ಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಿಗ್ಗಿಯಲ್ಲಿ ಇವತ್ತು ಆಫರ್ ಕೊಟ್ಟಿದ್ದಾನೆ ಎಮ್ ಜಿ ಅಂತ. ಸೊ ಅದ್ರ ಬಗ್ಗೆ ನಿಮಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡೋಣ ಇವತ್ತು ಟಾರ್ಗೆಟ್ ಕಂಪ್ಲೀಟ್ ಮಾಡೋಕ್ಕಾಗುತ್ತಾ ಇಲ್ಲ ಅಂತ. ಸೊ ಅದಕ್ಕೂ ಮುಂಚೆ ಮತ್ತೊಂದು ಬಾರಿ ನನ್ನ ಎಲ್ಲ ಸ್ನೇಹಿತರಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ನೀವು ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ ಸ್ನೇಹಿತರೆ. ಸೊ ಈಗ ಒಂದು ಆರ್ಡ್ರ್ ಬಂದಿತ್ತು, ಗಂಗಾ ಬೇಕರ್ಸ್ ಅಂತ ನಮ್ಮ ಏರಿಯಾದಲ್ಲೇ ಇರೋದು ಇದು. ಸೊ ಫಸ್ಟ್ನೇ ಆರ್ಡ್ರ್ ಪಿಕ್ ಮಾಡೋಣ ಅಂತ ಬಂದಿದ್ದೆ, ಬಟ್ ಆದರೆ ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಐಟಮ್ ಇಲ್ಲ ಅಂತೆ. ಸೊ ಇದನ್ನು ಕಸ್ಟಮರು ಕ್ಯಾನ್ಸಲ್ ಮಾಡ್ತೀನಿ ಅಂತಂದರು. ಸೊ ಅರ್ಧ ವಾರ ಆಯ್ತು ಇಲ್ಲಿಗೆ ಬಂದು, ಕಸ್ಟಮರ್ ಕೇರ್ಗೆ ಇನ್ಫಾರ್ಮ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಸ್ಟಮರ್ಗೆ ಕಾಲ್ ಮಾಡಿ ಹೇಳಿದೆ, ಬಟ್ ಅವರು ಮಾಡ್ತೀನಿ ಕ್ಯಾನ್ಸಲ್ ಅಂದರು, ಇನ್ನೂ ಮಾಡಿಲ್ಲ. ಬೆಳಗ್ಗೆ ಬೆಳಗ್ಗೆ ಈ ಥರ ಆಗ್ಬಿಟ್ರೆ ಫಸ್ಟ್ನೇ ಆರ್ಡ್ರ್ ಅದರಲ್ಲೂ ಬೇಜಾರಾಗ್ಬಿಡುತ್ತೆ. ಆಮೇಲೆ ಇನ್ನೊಂದು ಇವತ್ತು ಆಫರ್ ಇತ್ತು, ಅದನ್ನು ನಾನು ನಿಮ್ಗೆ ಹೇಳ್ಬಿಡ್ತೀನಿ. ಏನಪ್ಪ ಆಫರು ಅಂತಂದರೆ, ಇಲ್ಲಿ ನೋಡಿ, ಇವತ್ತು Independence Day special offer daily M G ಕೊಟ್ಟಿದ್ದಾನೆ. ಏನು ಕೊಟ್ಟಿದ್ದಾನೆ ಅಂತಂದರೆ ಹದಿನೆಂಟು ಆರ್ಡ್ರಿಗೆ ಸಾವಿರ ರೂಪಾಯಿ, ಅಂದರೆ ಲೈಕ್ ಒಟ್ನಲ್ಲಿ ಸಾವಿರ ರೂಪಾಯಿ ಆಗುತ್ತೆ. ಸಾವಿರ ರೂಪಾಯಲ್ಲಿ ಅರ್ನಿಂಗ್ಸ್ ನೀವು ಎಷ್ಟು ಮಾಡಿರ್ತೀರಾ ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹೇಳ್ಬೇಕು, ಹೊಸಬ್ರು ಯಾರಾದರೂ ನೋಡ್ತಿದ್ದಾರೆ ಅಂತಂದರೆ, ಈಗ ಹದಿನೆಂಟು ಆರ್ಡ್ರ್ ನಾನು ಮಾಡಿ ಆರುನೂರು ರೂಪಾಯಿ ಇನ್ಸೆಂಟಿವ್ ಅರ್ನಿಂಗ್ಸ್ ಮಾಡಿದರೆ ಸಾವಿರ ರೂಪಾಯಿ ನಮಗೆ ಟೋಟಲ್ ಆಗುತ್ತೆ. ಅಂದರೆ ಇನ್ನು ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ ಆ ಥರ. ಸೊ ಇಪ್ಪತ್ತೆಂಟು ಆರ್ಡ್ರಿಗೆ ಸಾವಿರದ ಆರುನೂರು ರೂಪಾಯಿ, ಮೂವತ್ತೆಂಟು ಆರ್ಡ್ರಿಗೆ ಎರಡು ಸಾವಿರದ ಐನೂರ ಐವತ್ತು ರೂಪಾಯಿ, ನಲವತ್ತ್ಮೂರು ಆರ್ಡ್ರಿಗೆ ಮೂರು ಸಾವಿರದ ನೂರು ರೂಪಾಯಿ. ಸೊ ಇದು ಗೊತ್ತಿದೆ ಅಲ್ವಾ? ಸೊ ಈ ಥರ ಒಂದು ಆಫರ್ ಕೊಟ್ಟಿದ್ದಾನೆ. ನೋಡೋಣ, ಇವತ್ತು ನನ್ನ ಟಾರ್ಗೆಟು ನಲ್ವತ್ತ್ಮೂರು ಆರ್ಡ್ರ್ ಅಂತೂ ಮಾಡೋಕ್ಕಾಗಲ್ಲ ಈ ಗಾಡಿಯಲ್ಲಿ. ಮೂವತ್ತೆಂಟು ಆರ್ಡ್ರು ಮಾಡೋಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ. ಇಪ್ಪತ್ತೆಂಟು ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಪ್ಪತ್ತೆಂಟು ಆರ್ಡ್ರ್ ಮಾಡಬೇಕು, ಇಲ್ಲಾಂದರೆ ಮೂವತ್ತೆಂಟು ಆರ್ಡ್ರ್ ನಾನು ಮಾಡಬೇಕು ಅಂತ. ಬಟ್ ಗೊತ್ತಿಲ್ಲ ಎಷ್ಟು ಆರ್ಡ್ರ್ ಆಗುತ್ತೆ, ಅಷ್ಟು ಆರ್ಡ್ರನ್ನ ಮಾಡೋಣ. ನೋಡಿ, ಫಸ್ಟ್ನೇ ಆರ್ಡ್ರ್ ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲೇಷನ್ಗೆ ಹತ್ತು ರೂಪಾಯಿ ಕೊಟ್ಟಿದ್ದಾರೆ.
ಅರ್ಧ ಅವರ್ ಆಯಿತು, ಇಪ್ಪತ್ತೊಂಬತ್ತು ನಿಮಿಷ ಆಯಿತು ಆರ್ಡ್ರ್ ಬಂದು. ಇದು ಕ್ಯಾನ್ಸಲ್ ಆಗೋಕ್ಕೆ ಅರ್ಧ ಅವರ್ ವೆಯ್ಟ್ ಮಾಡಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ. ಅದೇನೋ ಅಂತಾರಲ್ಲ, ಗಾಚಾರ್ ಗಂಡು ಮಾರಿತು ಕುದಕ್ಕೆ ಹಾಕ್ರೆ ಅಂತ. ಅದು ಫಸ್ಟ್ನೇ ಆರ್ಡ್ರ್ ಈ ಥರ ಆಗ್ಬಿಟ್ರೆ ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ ಬೆಳಗ್ಗೆ ಬೆಳಗ್ಗೆ. ಬಟ್ ಈಗ ಆಫರ್ ಇರೋದ್ರಿಂದ ಚೆನ್ನಾಗಿ ಅರ್ನಿಂಗ್ಸ್ ಮಾಡಬೇಕು ಇವತ್ತು. ಅದಕ್ಕೋಸ್ಕರ ಮೂಡ್ ಅಪ್ಸೆಟ್ ಮಾಡ್ಕೊಂಡಿರ ಹೆಂಗಾದರೂ ಮಾಡಿ ಟಾರ್ಗೆಟ್ ಮಾಡಬೇಕು. ಓಕೆ ಬನ್ನಿ, ಈಗ ಎರಡನೇ ಆರ್ಡ್ರ್ ಅದು ಸಿಗುತ್ತಂತ ನೋಡೋಣ. ಬಟ್ ನನ್ನ ಟಾರ್ಗೆಟ್ ಇವತ್ತು, ಬಟ್ ಇವತ್ತು ಪೆಟ್ರೋಲ್ ಗಾಡಿ ಇರೋರು ಆರಾಮಾಗಿ ಟಾರ್ಗೆಟ್ ಇಟ್ಕೊಂಡು ಮಾಡಬಹುದು. ಬಟ್ ಏನಂತಂದರೆ ಕಷ್ಟ ಏನಂದರೆ ನಲ್ವತ್ತ್ಮೂರು ಆರ್ಡ್ರ್ ಮಾಡೋದು ನನಗೆ ಗೊತ್ತಿರೋ ಪ್ರಕಾರ ಚೂರು ಕಷ್ಟನೇ ಇದೆ. ಯಾಕಂದರೆ ಅಷ್ಟು ಈಸಿ ಅಲ್ಲ ನಲ್ವತ್ತ್ಮೂರು ಆರ್ಡ್ರ್. ಅದು ಈ ಟೈಮಲ್ಲಿ ಈ ಸಿಚುವೇಶನ್ಗಳೆಲ್ಲ ನಿಮಗೆ ಗೊತ್ತಿದೆ, ಈ ಟೈಮಲ್ಲಿ ಟಾರ್ಗೆಟ್ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಅಂಥ ಟೈಮಲ್ಲಿ ನಲ್ವತ್ತ್ಮೂರು ಆರ್ಡ್ರ್ ಮಾಡೋದಕ್ಕೆ ಕಷ್ಟ ಇದೆ. ಮೂವತ್ತೆಂಟು ಆರ್ಡ್ರನ್ನ ಟ್ರೈ ಮಾಡಬಹುದು. ಅದೇ ಈಗ ಬೆಳಗ್ಗೆನೇ ಡ್ಯೂಟಿ ಆನ್ ಮಾಡಿಕೊಂಡು ರಾತ್ರಿ ಹನ್ನೆರಡುವರೆಗೂ ಟ್ರೈ ಮಾಡಿದ್ರೆ ಒಂದು ಚೂರು ಅಚೀವ್ ಮಾಡಬಹುದು. ನೋಡೋಣ. ಇವತ್ತು ನಾನೇನಂತಂದರೆ ಬಂದಿರೋದು ಈಗ ಎಂಟು ಗಂಟೆಗೆ ಬಂದೆ. ಸೊ ಮೂವತ್ತೆಂಟು ಆರ್ಡ್ರ್ ಅಂತೂ ಮಾಡೋಕ್ಕಾಗಲ್ಲ, ಇಪ್ಪತ್ತೆಂಟು ಅಂತ ಅನ್ಕೊತಾ ಇದ್ದೀನಿ. ನೋಡೋಣ, ಇಪ್ಪತ್ತೆಂಟು ಆದರೆ ಖುಷಿನೇ, ಆಗಲಿಲ್ಲ ಅಂದ್ರೂ ಏನೂ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಈಗ ಎರಡನೇ ಆರ್ಡ್ರ್ ಬರ್ತಾಯಿದೆ. ಸೊ ಎರಡನೇ ಆರ್ಡ್ರನ್ನ ಎಕ್ಸೆಪ್ಟ್ ಮಾಡೋಣ ಈಗ ನಾನು. ಸೊ ಎರಡನೇ ಆರ್ಡ್ರನ್ನ ಎತ್ಕೊಂಡ್ಬಿಡ್ತೀನಿ ರೀ. ಸೊ ಈಗ ಎರಡನೇ ಆರ್ಡ್ರು, ಇದು ಇವತ್ತಿನ ಎರಡನೇ ಆರ್ಡ್ರು. ಬಟ್ ಆದರೆ ಕಂಪ್ಲೀಟ್ ಮಾಡಿದ್ರೆ ಕೌಂಟ್ ಆಗೋದು ಒಂದೇ ಆರ್ಡ್ರೆ, ಯಾಕಂದರೆ ಫಸ್ಟ್ನೇ ಆರ್ಡ್ರ್ ಕ್ಯಾನ್ಸಲ್ ಆಗೋಯ್ತಲ್ಲ. ಸೊ ಫಸ್ಟ್ನೇ ಆರ್ಡ್ರನ್ನ ಲೆಕ್ಕ ಮಾಡ್ಕೊಳಕ್ಕಾಗಲ್ಲ, ಅದು ಕೌಂಟು ಆಗಲ್ಲ. ಇವಾಗಿಂದನೇ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಸೊ ನಲವತ್ತ ಮೂರು ಆರ್ಡ್ರ್ ಟಾರ್ಗೆಟು, ಅದರಲ್ಲಿ ನಾನು ಎಷ್ಟು ಹೊಡಿತೀನಿ ಅನ್ನೋದು ನೋಡೋಣ. ನಲವತ್ತ್ಮೂರು ಆರ್ಡ್ರನ್ನ ಹೊಡಿತೀನಿ ಅನ್ನೋ ನಂಬಿಕೆ ಅಂತೂ ನನಗಿಲ್ಲ, ಆದರೂ ಹೊಡೆದೇ ಹೊಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಹೆಂಗಂತಂದರೆ ಇವತ್ತು ರಾತ್ರಿ ನೈಟು ಎಲ್ಲ ಮಾಡಬೇಕಷ್ಟೇ. ಇಲ್ಲ ಒಟ್ಟಿನಲ್ಲಿ ಮೊದಲೆಲ್ಲ ಗುರು, ಮೊದಲೆಲ್ಲ ಪೆಟ್ರೋಲ್ ಗಾಡಿ ಇದ್ದಾಗ ಎಲ್ಲ ಯಾವ ಲೆಕ್ಕನೂ ಅಲ್ಲ. ಇವಾಗ ಚಾರ್ಜಿಂಗ್ ಗಾಡಿಗಳ ಸಮಸ್ಯೆ ಆಗಿ ನಿಮಗೆಲ್ಲ ಗೊತ್ತಿದೆ, ಎಲ್ಲೂ ಚಾರ್ಜ್ ಹಾಕೋಕ್ಕಾಗಲ್ಲ. ಚಾರ್ಜ್ ಹಾಕೋಕೆ ಹೋದರೆ ಒನ್ ಅವರ್ ಎರಡು ಅವರ್ ಕಾಯಬೇಕು. ಸೊ ಅದರಿಂದ ಮಾಡೋಕ್ಕಾಗಲ್ಲ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ನೋಡೋಣ. ಟೈಮ್ ಅಂದರೆ ಟೈಮ್ ಸರಿ ಇಲ್ಲ ಅಂದರೆ ಇದೆ ಅನಿಸುತ್ತೆ ನೋಡಿ. ಈಗ ಎ ಟು ಬಿಯಿಂದ ಎರಡನೇ ಆರ್ಡ್ರ್ ಬಂತ, ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಐಟಮ್ ಎಲ್ಲ ರೆಡಿ ಇದೆಯಂತೆ, ಚಟ್ನಿ ಒಂದಿಲ್ಲ ಅಂದ್ಬಿಟ್ಟು ಹತ್ತು ನಿಮಿಷದಿಂದ ವೆಯ್ಟ್ ಮಾಡಿಸ್ತಾ ಇದ್ದಾರೆ ಒಂದು ಚಟ್ನಿಗೋಸ್ಕರ. ಈಗ ತಗೊಬಂದ. ಏನಣ್ಣ ಈ ಎಷ್ಟೊತ್ತಣ್ಣ? ಹದಿನೈದು ನಿಮಿಷ ಆಯಿತು. ಚಟ್ ಚಟ್ನಿ ಇಲ್ಲ ಅಂತ ಹದಿನೈದು ನಿಮಿಷ ವೆಯ್ಟ್ ಮಾಡಿಸಿದ್ರೆ ಹೆಂಗಣ್ಣ? ಇಪ್ಪತ್ತ ಐದು ನಿಮಿಷ ವೆಯ್ಟ್ ಮಾಡಿದ್ಮೇಲೆ ಆರ್ಡ್ರ್ ಕೊಟ್ಟಿದ್ದಾನೆ. ಇರೋ ಮೂರು ಐಟಮು, ಅದರಲ್ಲೂ ಬೇರೆ ಗಾಂಚಲಿಯಿಂದ ಮಾತು ಮಾತಾಡ್ತಾನೆ ಅವ್ನು. ಗೊತ್ತಿರೋನು ಬೇರೆ, ಅದರಲ್ಲೂ ಗೊತ್ತಿರೋನಾದ್ರೆ ಜಗಳ ಆಡೋಕ್ಕೂ ಮನಸ್ಸು ಬರೋಲ್ಲ. ನಲ್ವತ್ತು ನಿಮಿಷ ಟೈಮ್ ಕೊಡ್ತೀವಿ ಕೊಡ್ತಾರೆ ಸ್ವಿಗ್ಗಿಯವರು, ಐವತ್ತು ನಿಮಿಷ ಟೈಮ್ ಕೊಡ್ತಾರೆ ಇನ್ನು ಸ್ವಿಗ್ಗಿಯವರು ಅಂತಾರೆ. ನಮ್ಮ ನಮ್ಮ ನಮ್ಗೆ ಇಲ್ಲಿ ಬಡ್ಕೊಂಡು ಸಾಯ್ತಾರೆ, ಡಿಯರ್ ಪಾರ್ಟ್ನರ್ ಕಸ್ಟಮರ್ಗೆ ಲೇಟ್ ಆಯಿತು, ಕಸ್ಟಮರ್ಗೆ ಲೇಟ್ ಆಯಿತು ಅಂತ.
ಇವತ್ತು ಮೋಸ್ಟ್ಲಿ ನನಗೆ ನನಗನ್ನಿಸ್ತಿದೆ, ನಾನು ಫುಲ್ ಟಾರ್ಗೆಟ್ ಮಾಡೋಕ್ಕೆ ಹೋದರೆ ಪಕ್ಕ ಟೆನ್ಷನ್ ಮಾಡ್ಕೊಂಡು ಏನಾದರೂ ಹೆಚ್ಚು ಕಮ್ಮಿ ಮಾಡ್ಕೊತೀನಿ. ಆರಾಮಾಗಿ ಆಗಿದ್ದಷ್ಟು ಆಗಲಿ ಅಂದ್ಬಿಟ್ಟು, ಎಷ್ಟಾಗುತ್ತೋ ಅಷ್ಟಾಗಲಿ ಅಂದ್ಬಿಟ್ಟು ಹೊಡೆಯೋದೇ ಬೆಟರು. ಯಾಕಂತಂದರೆ ಗೊತ್ತಾಗೋಯ್ತು ನೋಡಿ, ಫಸ್ಟ್ನೇ ಆರ್ಡ್ರು ಹೋದೆ, ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡಿದೆ, ಕ್ಯಾನ್ಸಲ್ ಆಯಿತು. ಸೆಕೆಂಡ್ ಆರ್ಡ್ರು ಪಿಕಪ್ ಮಾಡೋಣ ಅಂತ ಬಂದೆ, ಇಲ್ಲಿ ಒಂದು ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡಿಸಿದ್ರು, ಈಗ ಕೊಟ್ಟವ್ರೆ. ಮತ್ತು ಇನ್ನೊಂದೇನು ಗೊತ್ತಾ, ಆ್ಯಕ್ಚುಲಿ ನಾನು ಅಬ್ಸರ್ವ್ ಮಾಡ್ದಂಗೆ ನಾವು ಯಾವತ್ತೂ ಟಾರ್ಗೆಟ್ನ ಹೊಡಿಬೇಕು, ಹೊಡಿಲೇಬೇಕು ಅನ್ನೋ ಕಮಿಟ್ಮೆಂಟ್ ಇಟ್ಕೊಂಡು ಬಂದಿರ್ತೀವಿ. ಅವತ್ತೇನಾದರೂ ಈ ಥರ ಘಟನೆಗಳು ನಡೆದ್ರೆ ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ. ಆ ಟೈಮಲ್ಲಿ ನಾವು ಎರ್ರ ಬಿರ್ರಿ ಗಾಡಿನ ಓಡಿಸ್ತೀವಿ, ಆವಾಗ ಹೆಚ್ಚು ಕಮ್ಮಿ ಆಗುವಂತಹ ಚಾನ್ಸಸ್ ಈಗ ಅಂದರೆ ಆಕ್ಸಿಡೆಂಟ್ಗಳಾಗಿರ್ಬೋದು, ಟಚ್ ಆಗ್ಬೋದು, ಗಲಾಟೆಗಳು ಜಾಸ್ತಿ ಆಗ್ಬೋದು. ಸೊ ಯಾಕೆ ಬೇಕು, ಆರಾಮಾಗಿ ಹೊಡಿಯೋಣ. ಈಗ ಒಂದಂತೂ ಪಕ್ಕ ಟಾರ್ಗೆಟ್ ಆಗುತ್ತೋ ಆಗಲ್ವೋ ಅನ್ನೋದು ಗೊತ್ತಿಲ್ಲ, ಅದು ಸಂಜೆ ಅಷ್ಟಿಗೆ ಹೆಂಗೆ ಆರ್ಡರ್ಗಳು ಕೊಡ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಇಷ್ಟೆಲ್ಲ ಜಗಳ ಆಡ್ಕೊಂಡು ಕಷ್ಟಪಟ್ಟು ಇದೆಲ್ಲ ಮಾಡಿ ಲಾಸ್ಟ್ ಲಾಸ್ಟ್ಗೆ ಆರ್ಡರ್ಗಳೇ ಇಲ್ಲ ಅಂದ್ಬಿಟ್ರೆ ಇಷ್ಟೆಲ್ಲ ಮಾಡಿದ್ದು ವೇಸ್ಟ್ ಆಗುತ್ತೆ. ಅದಕ್ಕೆ ಸದ್ಯಕ್ಕೆ ಈಗ ನಾನು ನಲ್ವತ್ತ್ಮೂರು ಆರ್ಡ್ರು ಬೇಡ, ಇಪ್ ಮೂವತ್ತೆಂಟು ಆರ್ಡ್ರು ಬೇಡ, ಯಾವುದೂ ಬೇಡ, ಎಂಡ್ ಅಪ್ ಇವತ್ತು ಎಂಡ್ ಅಪ್ವರೆಗೂ ಹೊಡಿತಾ ಇರೋಣ. ಅದು ಎಷ್ಟಾಗುತ್ತೋ ಅದು ಆಗಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಬೆಳಗ್ಗೆನೇ ಗೊತ್ತಾಗೋಯ್ತು, ಫಸ್ಟ್ನೇ ಆರ್ಡ್ರ್ ಹಂಗಾಯ್ತು, ಸೆಕೆಂಡ್ನೇ ಆರ್ಡ್ರ್ ಹಿಂಗಾಯ್ತು. ಈಗ ನಾವು ರಿಸ್ಕ್ ಅಂತೂ ತಗೊಳಕ್ಕಾಗಲ್ಲ, ರಿಸ್ಕ್ ತಗೊಂಡು ಸುಮ್ಮನೆ ಮಾಡೋಕ್ಕಿಂತ ಆರಾಮಾಗಿ ಮಾಡೋಣ, ಏನಂತೀರಾ? ಸ್ವಿಗ್ಗಿನಾ? Thank you sir. Sir ಹೇಳಿ,
ಆ ಚೇರ್ ಮೇಲೆ ಒಂದು ಚೇರ್ ಮೇಲೆ ಇಟ್ಬಿಡಿ.
ಇಲ್ಲಿ ಚೇರ್ ಐತೆ, ಚೇರ್ ಮೇಲೆ ಇಡ್ಲಾ?
ಹೌದು.
ಲೋಕಲ್ ಆರ್ಡ್ರೆ, ಬಟ್ ಆದರೆ ಕಸ್ಟಮರ್ ಐವತ್ತು ರೂಪಾಯಿ ಟಿಪ್ಸ್ ಹಾಕಿದ್ದಾನೆ. ಖುಷಿ ವಿಚಾರ, ಕಸ್ಟಮರ್ ನೋಡಿ ಇಲ್ಲಿ ಕಾಣಿಸ್ತಿದೆ, ಐವತ್ತು ರೂಪಾಯಿ ಟಿಪ್ಸ್ ಹಾಕಿದ್ದಾರೆ, ಎಕ್ಸೆಪ್ಟ್ ಮಾಡ್ಕೊಳ್ಳೋಣ. Thank you sir.
ಈ ರೆಸ್ಟೋರೆಂಟಲ್ಲಿ ಬೆಳಗ್ಗೆ ಹೊತ್ತು ಆಲ್ಮೋಸ್ಟು ವೆಜ್ ಆರ್ಡ್ರ್ಗಳು ಜಾಸ್ತಿ ಬರುತ್ತೆ, ಅಂದರೆ ಲೈಕ್ ಟಿಫನ್ ಆರ್ಡರ್ಸು ಜಾಸ್ತಿ ಬರುತ್ತೆ. ಸೊ ಬೆಳಗ್ಗೆ ಹೊತ್ತು ಟಿಫನ್ ಆರ್ಡ್ರ್ ಅಂತೂ ಹೆವಿ ರಶ್ ಇರ್ತದೆ. ತಾಳ್ಮೆ ವೆಯ್ಟ್ ಮಾಡಿ ತಗೊಂಡೋಗ್ಬೇಕು. ಆದರೆ ನಮಗೆ ತಾಳ್ಮೆ ಅನ್ನೋದು ಕಮ್ಮಿ. ಯಾಕಂತಂದರೆ ಅವತ್ತು ಇವತ್ತು ಲೈಕ್ ಹಾಲಿಡೇಸ್ ಟೈಮಲ್ಲಿ, ಸ್ಯಾಟರ್ಡೆ ಸಂಡೇ ಟೈಮಲ್ಲೆಲ್ಲ ಜನ ಜಾಸ್ತಿ ಇರ್ತಾರೆ, ಅಲ್ಲಿ ಕ್ರೌಡ್ ಜಾಸ್ತಿ ಇರ್ತದೆ. ಸೊ ಕ್ರೌಡು ನೋಡ್ಕೊಬೇಕು, ಆನ್ಲೈನು ನೋಡ್ಕೊಬೇಕು. ಬಟ್ ಆದರೆ ಅವ್ರು ಎರಡೂ ಮೈಂಟೈನ್ ಮಾಡಿದ್ರೆ ಚೆನ್ನಾಗಿರ್ತದೆ. ಬಟ್ ಅವ್ರು ಏನು ಮಾಡ್ತಾರೆ ಅಂದರೆ ಕ್ರೌಡ್ಗೆ ಗಮನ ಕೊಡ್ತಾರೆ, ನಮ್ಗೆ ಗಮನ ಕೊಡಲ್ಲ, ಅದೇ ಬೇಜಾರಷ್ಟೇ.
Thank you ma'am. Swiggy ಅವ್ನು ಹೆಂಗೆ ನೋಡಿ, ಬೆಳಗ್ಗೆ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟ, ಅದಾದಮೇಲೆ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟ, ಈಗ ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾನೆ.
ಬರ್ತಾ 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 ರಾಜನ ಕುದುರೆ ಕತ್ತೆ ಆಯ್ತಂತೆ, ಹಂಗಾಯ್ತು ಕತೆ ಈಗ. ಸದ್ರೆ ಇಲ್ಲಿ ನೋಡಿ, ಏನು ಈ ಆಫರ್ ಕೊಟ್ಟಿದ್ದಾನಲ್ಲ ಎಮ್ ಜಿ, ಈ ಇಂಡಿಪೆಂಡೆನ್ಸ್ ಡೇ ಸ್ಪೆಷಲ್ ಅಂತ ಏನು ಆಫರ್ ಕೊಟ್ಟಿದ್ದಾನೆ, ಎಲ್ಲ ರೈಡರ್ಸು ಬಂದ್ಬಿಟ್ಟಿದ್ದಾರೆ. ಅಂದರೆ ಆಫರ್ಗಳು ಕೊಟ್ಟಿರೋದ್ರಿಂದ ಈಗ ಬೇರೆ ಸ್ವಿಗ್ಗಿ ಮಾಡೋರು, ರ್ಯಾಪಿಡೋ ಮಾಡೋರು ಇವರೆಲ್ಲ ಸ್ವಿಗ್ಗಿಗೆ ಬಂದಿರೋದ್ರಿಂದ ಈಗ ಈ ಎಫೆಕ್ಟ್ ಏನಾಗ್ತಿದೆ ಅಂತಂದರೆ, ಲಾಸ್ಟ್ನೇ ಆರ್ಡ್ರು ಒಂಬತ್ತು ಮೂವತ್ತ ಎಂಟಕ್ಕೆ ಬಿದ್ದಿರೋದು, ಒಂಬತ್ತು ಮೂವತ್ತ ಎಂಟು. ಈಗ ಟೈಮ್ ಬಂದ್ಬಿಟ್ಟು ಹತ್ತು ಐವತ್ತ ಒಂದು. ಅಂದರೆ ಅರ್ಥ ಮಾಡ್ಕೊಳ್ಳಿ, ಒನ್ ಅವರ್ ಆಯಿತು, ಇನ್ನೂ ಒಂದು ಆರ್ಡ್ರ್ ಇಲ್ಲ. ಒನ್ ಅವರ್ ಇನ್ನೂ ಮೇಲ್ಪಟ್ಟೆ ಆಯಿತು, ಇನ್ನೂ ಒಂದು ಆರ್ಡ್ರ್ ಬರ್ತಾ ಇಲ್ಲ. ಇಷ್ಟು ವೆಯ್ಟ್ ಮಾಡ್ಕೊಂಡು ಡ್ಯೂಟಿ ಮಾಡಬೇಕಂದ್ರೆ ಹೆಂಗೆ ಗುರು ಮಾಡೋದು, ಅರ್ಥನೇ ಆಗ್ತಾ ಇಲ್ಲ ಗುರು. ಥೂ, ತಲೆ ಕೆಟ್ಟೋಗ್ತಾ ಇದೆ. ಅಟ್ಲೀಸ್ಟ್ ನಾರ್ಮಲ್ ಡ್ಯೂಟಿ ಆದರೂ ಅಂದರೆ ಲೈಕ್ ಫಸ್ಟ್ ಟಾರ್ಗೆಟು ಚಿಕ್ಕ ಪುಟ್ಟ ಟಾರ್ಗೆಟ್ ಮಾಡ್ಕೊಂಡು ಹೋಗೋಣ ಅಂತಂದ್ರೂ ಆರ್ಡ್ರ್ ಕೊಡ್ತಾ ಇಲ್ಲ. ಇಲ್ಲಿ ಯಾವುದೋ ರ್ಯಾಲಿ ಮಾಡ್ತಿದ್ದಾರೆ, Independence Day special. Wow, super. ಜೈ ಬಳ ಭರತ್ ಮಾತಾ ಕಿ ಜೈ. ಕರೆಕ್ಟಾಗಿ ಒನ್ ಆ್ಯಂಡ್ ಹಾಫ್ ಅವರ್ ಆದಮೇಲೆ ಒಂದು ಆರ್ಡ್ರ್ ಕೊಡ್ತಿದ್ದಾನೆ. ನಲ್ವತ್ತೈದು ರೂಪಾಯಿ ಆರ್ಡ್ರ್ ಇದು. ಆ್ಯಕ್ಚುಲಿ ಪಿಕಪ್ ಇಲ್ಲೇ ಇದೆ, ಅದ್ರ ಮುಂದೆನೇ ನಿಂತ್ಕೊಂಡಿದೆ ಕ್ರೀಮ್ ಸ್ಟೋರ್ ಅಂತ, ಅಲ್ಲಿಂದನೇ ಕೊಟ್ಟಿದ್ದಾನೆ. ಬೇಜಾರೇನಂತಂದರೆ ಒಂದೂವರೆ ಅವರ್ ಆದಮೇಲೆ ಗುರು ಒಂದು ಆರ್ಡ್ರ್ ಕೊಡ್ತಾ ಇರೋದು, ಒಂದೂವರೆ ಆರ್ಡ್ರು. ಸೀರಿಯಸ್ಲಿ ನನಗೇನು ಹೇಳ್ಬೇಕು ಅರ್ಥ ಆಗ್ತಿಲ್ಲ. ನಾವೇನು ಅರ್ನಿಂಗ್ಸ್ ಮಾಡಬೇಕಾ ಏನು ಮಾಡಬೇಕು ನನಗಂತೂ ಗೊತ್ತಾಗ್ತಾಯಿಲ್ಲ. ಅಂದರೆ ಈಗ ಏನು ಗೊತ್ತಾ, ಎಲ್ಲ ಹುಡುಗರು, ನಾನೇ ಅಂತಲ್ಲ ಗುರು, ಎಲ್ಲ ಹುಡುಗರು ಅನ್ಕೊಂಬರೋದೇನು ಗೊತ್ತಾ, ಓ ಇವತ್ತು ಅಟ್ಲೀಸ್ಟ್ ಒಂದೂವರೆ ಸಾವಿರ ಎರಡು ಸಾವಿರ ಮಾಡಬೇಕು ಕಮಿಟ್ಮೆಂಟ್ಗೆ ಅಂತ ಬಂದಿರ್ತಾರೆ. ಅಂಥ ಟೈಮಲ್ಲಿ ಇವರು ಈ ಥರ ಆಫರ್ಗಳು ಕೊಟ್ಟು ಕೊಟ್ಟು ಎಲ್ಲರನ್ನೂ ಕರ್ಸ್ಕೊಂಬಿಟ್ಟು ಯಾರಿಗೂ ಆರ್ಡ್ರ್ ಇಲ್ದಿರ ಮಾಡಿಬಿಟ್ರೆ ಪಾಪ ನಾರ್ಮಲಾಗಿ ರೆಗ್ಯುಲರಾಗಿ ಮಾಡೋ ಅಂಥ ಹುಡುಗರಿಗೆ ಎಷ್ಟು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಂದರೆ, ಇವ್ರುಗಳಿಗೆ ಅದೆಲ್ಲ ಅರ್ಥ ಆಗಲ್ಲ ಗುರು, ಅದು ಏನೂ ಅರ್ಥ ಆಗಲ್ಲ. ಯಾಕಂದರೆ ಇವರೆಲ್ಲೋ ಕೂತ್ಕೊಂಡಿರ್ತಾರೆ, ಯಾವನೋ ಐಡಿಯಾ ಕೊಡ್ತಾನೆ, ಯಾವನೋ ಪೆಂಗ್ ನನ್ನ ಮಗ ಪೆಂಗ ಐಡಿಯಾ ಕೊಟ್ಬಿಡ್ತಾನೆ, ಇವ್ರುಗಳು ಇದನ್ನು ತಂದುಬಿಡ್ತಾರೆ. ಇಲ್ಲಿ ಸಫರ್ ಆಗೋದು ಎಂಡ್ ಆಫ್ the day ರೈಡರ್ಸೇ ಆಯಿತಾ. ಇವ್ರು ಹೇಳೋದು ರೈಡರ್ಸ್ಗೆ ಒಳ್ಳೇದಾಗಬೇಕು ಅಂತ ನಾವು ಈ ಥರ ಮಾಡ್ತೀವಿ ಅಂತ, ಡ್ಯಾಶು ಇಲ್ಲ, ಎಲ್ಲ ಬರೀ ಅವ್ರ ಕಂಪ್ನಿಗೆ ಒಳ್ಳೇದಾಗಬೇಕು ಅಂತ, ಕಂಪ್ನಿಗಳಿಗೆ ಇದಾಗಬೇಕು ಅಂತ ಮಾಡ್ತಾರಷ್ಟೇ. Four double three nine. ಅದ್ರ ಜೊತೆಗೆ ಈಗ ರೆಸ್ಟೋರೆಂಟ್ ಅವ್ರದ್ದು ಒಂದು ತಲೆನೋವು, ರೆಡಿ ಕೊಟ್ಟಿರ್ತಾರೆ, ಬಂದ್ರೂ ರೆಡಿ ಮಾಡಿರಲ್ಲ. ಬೈ ರೆಡಿ ಇದೆಯಾ? ಈಗ ಪ್ಯಾಕ್ ಮಾಡ್ತಾವನೆ, ಆಯಿತು. ಸೊ ಈ ಥರ ಇದೆ ಇವತ್ತು. ಏನಂತಂದರೆ ಆಫರ್ ಜಾಸ್ತಿ ಇದೆ ಅಂದ್ಬಿಟ್ಟು ಹುಡುಗರು ಜಾಸ್ತಿ ಜನ ಬಂದಿದ್ದಾರೆ. ಸೊ ಎಲ್ಲ ಈಗ ಹೊಸ ಹುಡುಗರಿಗೆ ಆರ್ಡರ್ಗಳು ಚೆನ್ನಾಗಿ ಕೊಡ್ತಿರ್ತಾನೆ, ರೆಗ್ಯುಲರಾಗಿ ಮಾಡೋರಿಗೆ ಆರ್ಡರ್ಗಳು ಕೊಡೋದೇ ಇಲ್ಲ ಸರಿಯಾಗಿ. ಹೌದೇ,
Thank you. Two four six seven.
Three double nine six three nine six.
Thank you. ಮೊದಲೇ ಆರ್ಡ್ರ್ಗಳು ಕಮ್ಮಿ ಇದೆ ಅನ್ನೋ ಟೈಮಲ್ಲಿ ಒಂದು ಬ್ಯಾಚ್ ಆರ್ಡ್ರ್ ಕೊಟ್ಟಿದ್ದಾನೆ. ಬೆಳಗ್ಗೆಯಿಂದ ಇದೆ ಫಸ್ಟ್ ಬ್ಯಾಚ್ ಆರ್ಡ್ರು. ಇವರು ರೆಸ್ಟೋರೆಂಟ್ ಅವರು ಈ ಆರ್ಡ್ರ್ ಕೊಡೋಕ್ಕೆ ಅವ್ರು ತೊಗೊಂಡ್ರಂಥ ಟೈಮು ಮೂವತ್ತು ನಿಮಿಷ. ಎರಡು ಆರ್ಡ್ರ್ ಕೊಡೋಕ್ಕೆ ಮೂವತ್ತು ನಿಮಿಷ ವೆಯ್ಟ್ ಮಾಡಿ ಕಲೆಕ್ಟ್ ಮಾಡ್ಕೊಂಡಿರೋದು. ಒಂದು ಆರ್ಡ್ರ್ಗಳು ಕಂ ಕಂಪ್ನಿ ಕಡೆಯಿಂದ ಬರ್ತಾಯಿದೆ ಅನ್ನೋ ಟೈಮಲ್ಲಿ ರೆಸ್ಟೋರೆಂಟ್ ಅವ್ರು ಈ ಥರ ಮಾಡ್ತಾರೆ. ರೆಸ್ಟೋರೆಂಟ್ ಅವ್ರು ಆರ್ಡ್ರ್ಗಳು ಕೊಡೋ ಟೈಮಲ್ಲಿ ಆರ್ಡ್ರ್ಗಳೇ ಇರಲ್ಲ. ಏನು ಹಣೆ ಬರ ಅಂತಂದರೆ ಥೂ ಪಾಪ. ಸರಿ ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಆ್ಯಕ್ಚುಲಿ ಬ್ಯಾಚ್ ಆರ್ಡ್ರ್ಗಳು ಕೊಟ್ಟಷ್ಟು ಒಳ್ಳೆಯದು. ಏನಕ್ಕಂತಂದರೆ ಲೈಕ್ ಬೇಗ ಬೇಗ ಟಾರ್ಗೆಟ್ ಸ್ವಲ್ಪ ಅಚೀವ್ ಮಾಡ್ಬೋದು. ಮೊದಲೇ ಬೆಳಗ್ಗೆಯಿಂದ ಆರ್ಡ್ರ್ ಇಲ್ಲ ಅಂತ ಒದ್ದಾಡ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ, ಡ್ರಾಪ್ ಹತ್ರ ಹೋಗೋಣ. Thank you, thank you ಆಗಿದೆ ಮ್ಯಾಮ್. ನಿಹಾರಿಕನಾ? Thank you. ಇವರು ಒಂದು ಹಾಂ ವೈಷ್ಣವಿ, thank you. ಇವರು ಸ್ನೇಹಿತರೆ, ಸೊ ಟೈಮ್ ಬಂದು ಈಗ ಆ್ಯಕ್ಚುಲಿ ಎರಡು ಗಂಟೆ ಆಗಿದೆ. ಬೆಳಗ್ಗೆಯಿಂದ ಎಷ್ಟು ಆರ್ಡ್ರ್ ಆಗಿದೆ ಅಂತಂದರೆ ನಾನು ನಿಮಗೆ ಅಡ್ ಅಡ್ ಆರ್ಡ್ರ್ಗಳ್ದು ಅಪ್ಡೇಟ್ ಕೊಟ್ಟಿರಲಿಲ್ಲಲ್ಲ. ಬೆಳಗ್ಗೆಯಿಂದ ಹನ್ನೊಂದು ಆರ್ಡ್ರ್ ಆಗೈತೆ. ಸೊ ಇಪ್ಪತ್ತೈದು ಆರ್ಡ್ರನ್ನೂ ಮಾಡೋಕ್ಕೆ ಕಷ್ಟ ಇದೆ, ಹದಿನಾಲ್ಕು ಆರ್ಡ್ರು. ಈಗ ನಾನು ಔಟ್ ಆಫ್ ಝೋನಲ್ಲಿದ್ದೀನಿ. ಆರ್ಡ್ರು ಇದು ಹೋಗಿ ಮಾಡೋಕ್ಕೆ ಹೆವಿ ಕಷ್ಟ ಇದೆ. ಅದು ಬೇರೆ ನಂದು ಎಲೆಕ್ಟ್ರಿಕ್ ಗಾಡಿ. ಆರ್ಡ್ರ್ಗಳಂತೂ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಅಂದರೆ ಒನ್ ಅವರ್ಗೆ ಒಂದೊಂದು ಆರ್ಡ್ರ್ ಕೂತ್ಕೊಂಡು ಮಾಡಬೇಕಾಗಿದೆ. ಆಗ್ತಾಯಿಲ್ಲ ಮಾಡೋಕ್ಕೆ. ಯಾರಿಗೂ ಒನ್ ಅವರ್ ಒಂದು ಆರ್ಡ್ರಿಗೋಸ್ಕರ ಒಂಥರ ಪೋಟ್ರ್ ಕೆಟ್ಟೋಯ್ತಾ, ಪೋಟ್ರಿಗಿನ್ನ ಕ ಅದು ಅಧ್ವಾನ ಆಗೋಯ್ತಾ, ಪೋಟ್ರೆ ಬೆಟ್ರ್ ಅನಿಸ್ತಿದೆ ಆ ಲೆಕ್ಕಾಚಾರಕ್ಕೆ. ಒನ್ ಅವರ್ ವೆಯ್ಟ್ ಮಾಡಿದ್ರೆ ಒಂದು ಯಾವ್ದಾದ್ರು ಲಾಂಗ್ ಆರ್ಡ್ರ್ ಎತ್ಕೊಂಡು ಹೋದರೆ ಎರಡು ಅವರ್ಗೆ ಒಂದು ಮುನ್ನೂರು ಇನ್ನೂರೈವತ್ತು ಆಗ್ಬಿಡುತ್ತೆ. ಬಟ್ ಇಲ್ಲಿ ಏನು ಒಂದು ಕಡೆ ಅರ್ನಿಂಗ್ಸು ಆಗ್ತಾಯಿಲ್ಲ, ಒಂದು ಕಡೆ ಆರ್ಡ್ರು ಆಗ್ತಾಯಿಲ್ಲ. ಸಿ ಹುಡುಗರೆಲ್ಲ ಪಾಪ ಎಷ್ಟು ಜನ ಕಾಯ್ಕೊಂಡಿದ್ದಾರೆ ಗೊತ್ತಾ ಆರ್ಡ್ರ್ ರೆಸ್ಟೋರೆಂಟ್ಗಳ ಹತ್ರ. ಅದರಲ್ಲೂ ಏನಾಗ್ತಿದೆ ಅಂತಂದರೆ ಈ ಆಫರ್ ಕೊಟ್ಬಿಟ್ಟು ಎಲ್ಲ ಹುಡುಗರು ಬಂದ್ಬಿಟ್ಟಿದ್ದಾರೆ. ಈಗ
ಈ ಪೋರ್ಟ್ರಲ್ಲಿ ಅಲ್ಲಿ ಇಲ್ಲಿ ಪಾರ್ಸಲ್ ಆರ್ಡರ್ ಮಾಡ್ತಿದ್ರಲ್ಲ ಅವ್ರಿಗೆಲ್ಲ ಒಂದು ಗುರು, ಎಲ್ಲರೂ ಬರೋದಿಲ್ಲ ದುಡಿಯೋಕ್ಕೆ ಗುರು, ಎಲ್ಲರೂ ಕಮಿಟ್ಮೆಂಟ್ನ ನಂಬ್ಕೊಂಡೇ ಬರೋದು. ಈಗ ಅವ್ರನ್ನೂ ನಾವೇನು ಅನ್ನೋಕ್ಕಾಗಲ್ಲ, ಅದು ಅವರು ಒಂದು ಕಮಿಟ್ಮೆಂಟ್ಗೆ ಅಂತ. ಈ ಸ್ವಿಗ್ಗಿ ನನ್ನ ಮಗ ಮಾಡಿರೋ ಕೆಲಸಕ್ಕೆ ಈಗೇನು ಗೊತ್ತಾ, ಸ್ವಿಗ್ಗಿಯಲ್ಲಿ ಬಿಡುಗರು ಇವತ್ತು ಹೆಂಗೋ ಒಂದು ನಲ್ವತ್ತ್ಮೂರು ಆರ್ಡ್ರ್ ಹೊಡೆದ್ಬಿಟ್ರೆ ಒಂದು ಮೂರು ಸಾವಿರ ಮಾಡ್ಬಿಡ್ಬೋದು ಅಂದ್ಬಿಟ್ಟು ಪಾಪ ಬಂದ್ಬಿಟ್ಟಿದ್ದಾರೆ. ಬಂದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅಂದರೆ ಹೋಗ್ಬೇಕಾ ಇರಬೇಕಾ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಪಾಪ ಕಾಯ್ಕೊಂಡಿದ್ದಾರೆ ಕಾಯ್ಕೊಂಡಿದ್ದಾರೆ ಡ್ಯೂಟಿ ಮಾಡೋದಕ್ಕೆ. ಅಲ್ಲ ನನಗೆ ಅಪ್ಪ ಇದೇ ಥರ ಬೇಜಾರಾಗ್ಬಿಡ್ತದೆ ಅಲ್ಲಿ ನೋಡ್ಬಿಟ್ಟು, ನನಗೊಂಥರ ಮನಸ್ಸಿಗೆ ಒಂಥರ ಆಗ್ಬಿಡ್ತು. ಅದಕ್ಕೆ ನಾನು ಡ್ಯೂಟಿನ ಆಫ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ನನಗೆ ಥೂ ಒಂಥರ ಅನ್ನಿಸ್ತಾ ಇದೆ, ಯಾಕಂದರೆ ಹೆವಿ ಕಮಿಟ್ಮೆಂಟ್ ಇದೆ ಗುರು, ಕಮಿಟ್ಮೆಂಟ್ಗಳಂತೂ ಸಿಕ್ಕಾಪಟ್ಟೆ ಇದೆ. ಆದರೆ ಇಲ್ಲಿ ಇವ್ರುಗಳು ಈ ಥರ ಎಷ್ಟೊತ್ತಂತ ಕಾಯೋಣ, ಕಾಯ್ದು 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 ಒಂಥರ ಬೇಜಾರಾಗ್ಬಿಡ್ತಾಯಿದೆ. ಅದಕ್ಕೆ ಆಗಲ್ಲ. ಸೊ ಈಗ ಟು ಫ ಇದೊಂದು ಇನ್ಸೆಂಟಿವ್ ಬರುತ್ತೆ, ಒಂದು ನೂರು ರೂಪಾಯಿನ ಇನ್ಸೆಂಟಿವ್ ಬರುತ್ತೆ. ಅದಕ್ಕೆ ಡ್ಯೂಟಿನ ಆಫ್ ಮಾಡಿಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಒಂಚೂರು ಎಡಿಟಿಂಗ್ ಎಲ್ಲ ಇದೆ ಗುರು, ಕೆಲಸಗಳಾದರೂ ಮಾಡ್ಕೊತೀನಿ. ಇಲ್ಲಿ ಇನ್ನೊಂದು ಈ ರೋಡಲ್ಲಿ ಕೂತ್ಕೊಂಡು ಎಡಿಟಿಂಗ್ ಎಲ್ಲ ಮಾಡೋಕ್ಕೂ ಆಗಲ್ಲ, ಕಷ್ಟ. ಸೊ ಅಟ್ಲೀಸ್ಟ್ ಮನೆಗಾದರೂ ಹೋದರೆ ಎಡಿಟಿಂಗ್ ಗಿಡಿಟಿಂಗ್ ಮಾಡ್ಕೋಬೋದು ಅಂತ. ಸೊ ಇವತ್ತು ಅರ್ನಿಂಗ್ಸು ಎಲ್ಲ ಏನಪ್ಪ ಅಂತಂದರೆ ಒಂದು ಏಳ್ನೂರು ರೂಪಾಯಿ ಆಗುತ್ತೆ. ಇನ್ಸೆಂಟಿವ್ ಇನ್ಸೆಂಟಿವ್ ಎಲ್ಲ ಸೇರಿದ್ರೆ ಒಂದು ಏಳ್ನೂರು ರೂಪಾಯಿ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬೇಜಾರಾಗ್ತಿದೆ ಗುರು, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಆಫರ್ ಕೊಟ್ಟು ಆಫರ್ ಕೊಡ್ತಿ ಅಂದರೆ ಆಫರ್ ಕೊಟ್ಟಿದ್ವಿ ಅಂತ ಕರೆಸ್ಬಿಟ್ಟು ಫುಲ್ಲು ಮೂರು ಸಾವಿರದ ಮುನ್ನೂರು ರೂಪಾಯಿ ಮಾಡಿಸ್ತೀನಿ ಅಂತ ಕರೆಸ್ಬಿಟ್ಟು ಈ ಥರ ಮೋಸ ಮಾಡಬಾರ್ದು. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮದು ನಾವು ಕಾಯ್ಕೊಂಡು ಕೂಡಿ ಹೊಡಿಬೇಕೀಗ. ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಕಾಯ್ದ್ಬಿಟ್ಟು ಹೊಡೆದ್ರೆ ಆಗುತ್ತೆ. ಬಟ್ ಏನೋ ಅಷ್ಟೆಲ್ಲ ನಮ್ಮ ಪೇಷನ್ಸ್ ಇಲ್ಲ ಈಗ ಸದ್ಯಕ್ಕೆ. ಅಟ್ಲೀಸ್ಟ್ ಮನೆಗಾದರೂ ಹೋದರೆ ಒಂಚೂರು ಎಡಿಟಿಂಗ್ ಕೆಲಸ ಆದರೂ ಮುಗಿಸ್ಕೋಬೋದು ಅಂತ. ಸೊ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇಂಡಿಪೆಂಡೆನ್ಸ್ ಡೇ ದಿವಸ ನಿಮಗೆ ಹೆಂಗಿತ್ತು ಅರ್ನಿಂಗ್ಸ್ನ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನೋಡ್ತೀನಿ. ಅಟ್ಲೀಸ್ಟ್ ನನಗೆ ಸರ್ ನನ್ನ ಟೈಮ್ ಸರಿ ಇಲ್ಲ ಅಂದರೆ ನಂದು ಫಸ್ಟ್ ಇದೆ, ಫಸ್ಟೇನೆ ಬಿಡಿ, ಬೆಳಗ್ಗೆ ಫಸ್ಟ್ ಎರಡು ಆರ್ಡ್ರೆ ನನಗೆ ಮೂಡ್ ಅಪ್ಸೆಟ್ ಅಲ್ಲೇ ಆಗೋಯ್ತು. ನಿಮ್ಗೆ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. ನಿಮ್ಮ ಮನೇಲಿ ನಿಮಗೋಸ್ಕರ ನಿಮ್ಮ ಕುಟುಂಬಸ್ಥರು ವೆಯ್ಟ್ ಮಾಡ್ತಿರ್ತಾರೆ. ಹೆಲ್ಮೆಟ್ ಹಾಕ್ಕೊಳ್ಳಿ, ಹುಷಾರಾಗಿರಿ. Bye friends.